ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ವಿಜೃಂಭಣೆಯಿಂದ ತಾಲೂಕು ಆಡಳಿತ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜೃಂಭಣೆಯಿಂದ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಬಿಗ್ ಬ್ರೇಕಿಂಗ್ ನ್ಯೂಸ್. ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ನಡೆದ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದಂತಹ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಆಡಳಿತ ವತಿಯಿಂದ ದೇವನಹಳ್ಳಿ ಪಟ್ಟಣದ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದ್ದಂತಹ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ರಾಷ್ಟ್ರಧ್ವಜಾರೋಹಣವನ್ನು ನೆರವೇರಿಸಿದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ದೇವನಹಳ್ಳಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಸಿಕೆ ಬಾಬಾ ಹಾಗೂ ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರಾದ ಸಿ ನಾರಾಯಣ ಸ್ವಾಮಿ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ರಾಜಣ್ಣ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶಾಂತಕುಮಾರ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದು ತ್ರಿವರ್ಣ ಧ್ವಜಕ್ಕೆ ಗೌರವ ವಂದನೆಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಶಿವಶಂಕರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ದೇವನಹಳ್ಳಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಶ್ರೀನಾಥ್ ಗೌಡ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಸಿಕೆ ಬಾಬು ಹಾಗೂ ದೇವನಹಳ್ಳಿ ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರಾದ ಸಿ ನಾರಾಯಣಸ್ವಾಮಿ, ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ ರಾಜಣ್ಣ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಶಾಂತಕುಮಾರ್ ಹಾಗೂ ಇನ್ನು ಅನೇಕ ಗಣ್ಯರು ಹಾಜರಿದ್ದು ರಾಷ್ಟ್ರಪಿತಾಮಹ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿದರು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಮಾತನಾಡಿ, ಕ್ರೀಡಾಂಗಣ ಅಭಿವೃದ್ಧಿಗೆ ಅನುದಾನ. ಜಿಲ್ಲಾ ಕ್ರೀಡಾಂಗಣಕ್ಕಾಗಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ವತಿಯಿಂದ ಇಪ್ಪತ್ತು ಇಪ್ಪತ್ನಾಲ್ಕು ಎಕರೆ ಭೂಮಿಯನ್ನು ದೊಡ್ಡಬಳ್ಳಾಪುರ ತಾಲೂಕು ಆದಿನಾರಾಯಣ ಹೊಸಹಳ್ಳಿ ಗ್ರಾಮದಲ್ಲಿ ಹಂಚಿಕೆ ಮಾಡಲಾಗಿದ್ದು, ಜಿಲ್ಲಾ ಕ್ರೀಡಾಂಗಣದ ಕಾಮಗಾರಿಯ ಪೂಜೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡರ ಗಾಂಧಿ ಜಯಂತಿಯಂದು ನೆರವೇರಿಸಲಾಗುವುದು. ದೇವನಹಳ್ಳಿ ಪಟ್ಟಣದ ಸೂಲಿಬೆಲೆ ಮುಖ್ಯ ರಸ್ತೆಯ ದೇವನಹಳ್ಳಿ ಟೌನ್ ಕ್ರೀಡಾಂಗಣಕ್ಕೆ ವಿಶೇಷ ಅನುದಾನದಡಿಯಲ್ಲಿ ಕ್ರೀಡಾಂಗಣ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿ ಮತ್ತು ದೇವನಹಳ್ಳಿ ಸರ್ಕಾರದ ಆಸ್ಪತ್ರೆ ಹಿಂಭಾಗದ ದೇವನಹಳ್ಳಿ ತಾಲೂಕು ಕ್ರೀಡಾಂಗಣಕ್ಕೆ ಸ್ಥಳೀಯ ಪ್ರದೇಶಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಅಭಿವೃದ್ಧಿಗೆ ನಿಗದಿಪಡಿಸಲಾಗಿದೆ. ಅಂಗಾಂಗ ದಾನ ಮಾಡಿದ ಕುಟುಂಬಗಳಿಗೆ ಸನ್ಮಾನ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಅಂಗಾಂಗ ದಾನ ಮಾಡಿದ ಜಿಲ್ಲೆಯ ಹದಿನೈದು ಜನರ ಬಡ ಕುಟುಂಬಗಳಿಗೆ ಮುಖ್ಯಮಂತ್ರಿ ಹಾಗೂ ಆರೋಗ್ಯ ಸಚಿವರ ಸಹಿಯುಳ್ಳ ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳದ ಪೋಸ್ಟರ್ ಬಿಡುಗಡೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹದಿಮೂರರಂದು ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳವು ದೇವನಹಳ್ಳಿ ಟೌನಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿದ್ದು, ಇದರ ಅಂಗವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಹಾಗೂ ಗಣ್ಯರು ಜಿಲ್ಲಾ ಮಟ್ಟದ ಬೃಹತ್ ಉದ್ಯೋಗ ಮೇಳದ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಿದರು. ನರೇಗಾ ಕೈಪಿಡಿ ಬಿಡುಗಡೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಸಂಪೂರ್ಣ ಮಾಹಿತಿಯುಳ್ಳ ಕೈಪಿಡಿ ಹಾಗೂ ಭಿತ್ತಿಪತ್ರ ಅನಾವರಣ ಮಾಡಲಾಯಿತು. ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಜಿಲ್ಲೆಯ ಸರ್ಕಾರಿ ಶಾಲೆ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಸಿಕೊಟ್ಟರು. ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದೇ ರೀತಿಯಾಗಿ ಸಾರ್ವಜನಿಕರು ಉಪಸ್ಥಿತಿಯಲ್ಲಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಆಟದ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ರಾಷ್ಟ್ರಧ್ವಜಾರೋಹಣ ಮಾಡುವ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಸ್ವಾತಂತ್ರ್ಯ ದಿನಾಚರಣೆಗೆ ಚಾಲನೆಯನ್ನ ನೀಡಿದರು.
ಈ ರಾಷ್ಟ್ರದ ಸಮಗ್ರತೆ, ಐಕ್ಯತೆಯನ್ನು ಕಾಪಾಡಬೇಕು. ರಾಷ್ಟ್ರದಲ್ಲಿ ಗಾಂಧೀಜಿಯವರ ಒಂದು ಕನಸನ್ನು ನನಸು ಮಾಡಬೇಕು. ಆ ದಿಶೆಯಲ್ಲಿ ನಾವು ಈ ದೇಶದ ಎಲ್ಲ ಸ್ವಾತಂತ್ರ್ಯ ಹೋರಾಟಕ್ಕೆ ಪಾತ್ರರಾದಂಥ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿಗಳು, ನಾವೆಲ್ಲ ಭಾರತೀಯರು ಅಣ್ಣತಮ್ಮಂದಿರಾಗಿ ಬಾಳಬೇಕು. ಶಾಂತಿ, ಸಹಿಷ್ಣುತೆ ಕಾಪಾಡಬೇಕು. ಪ್ರಗತಿಯ ಪಥದಲ್ಲಿ ಸಾಗಬೇಕು ದೇಶ. ಆ ದಿಶೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ನಾವು ಮತ್ತು ಅಧಿಕಾರಿಗಳು ಸೇರಿ ಮುಂದಿನ ವರ್ಷದೊಳಗಡೆ ಒಂದು ಕಡೆ ಸ್ಟೇಡಿಯಂ ಆಗಬೇಕು, ಚತುರ್ಪಥ ರಸ್ತೆ ದೇವನಹಳ್ಳಿ ಮತ್ತು ವಿಜಯಪುರ ಆಗಬೇಕು ಮತ್ತು ಷಟ್ಪಥ ರಸ್ತೆ ಬೆಂಗಳೂರು ದೇವನಹಳ್ಳಿಯಿಂದ ಹಿಡಿದು ವಿಜಯಪುರ ಹೆಚ್ ಕ್ರಾಸ್ ಕೋಲಾರ ಮತ್ತು ಹೆಚ್ ಕ್ರಾಸ್ ವೇಮಗಲ್ಲಿಂದ ಬಂಗಾರಪೇಟೆ.
ಭಾರತಾಂಬೆಯ ಕರುಳಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚರಿಕೆಯಿಂದ ಹೋರಾಡಿ ಜಗತ್ತೆಲ್ಲ ತನ್ನ ಕೀರ್ತಿ. ಭಾರತಾಂಬೆಯ ಕರುಳಬಳ್ಳಿ ಅಶೋಕ ಚಕ್ರವರ್ತಿ, ಎಚ್ಚರಿಕೆಯಿಂದ ಹೋರಾಡಿ ಜಗತ್ತೆಲ್ಲ ತನ್ನ ಕೀರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಮೂರ್ತಿ. ಆಳ್ವಿಕೆ ಮಾಡಿದ ಪ್ರಜೆಗಳ ಪಾಲಿಗೆ ಆದ ವಿಶ್ವಮೂರ್ತಿ. ಎಂದಿಗೂ ಎಂದೆಂದಿಗೂ ತಾನೊಬ್ಬ ತ್ಯಾಗಮೂರ್ತಿ, ತಾನೊಬ್ಬ ತ್ಯಾಗಮೂರ್ತಿ. ವಂದೇ ಮಾತರಂ, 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 ವಂದೇ ಮಾತರಂ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ನಾಡಿಗಾಗಿ.
ಇಟ್ಟ ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಹದಿಹರೆಯದ ವಯಸ್ಸಲ್ಲಿ ಜೀವ ತಾಯಿ ಮಾಡಿ ಒತ್ತೆ ಇಟ್ಟ. ಹೆತ್ತ ತಾಯಿ ಬಂಧು ಬಳಗ ಪ್ರೀತಿ ಬಂಧನವ ಮೆಟ್ಟಿ ನಿಂತ. ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ. ನೋಡಿ, ನಮ್ಮ ದೇಶ ಎಷ್ಟು ಪುಣ್ಯ ಮಾಡಿದೆ ಅಂತಂದ್ರೆ, ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಅತಿ ಚಿಕ್ಕ ವಯಸ್ಸಿಗೆ ತನ್ನ ದೇಶಕ್ಕೋಸ್ಕರ ಪ್ರಾಣವನ್ನ ಕೊಟ್ಟಿದ್ದಾನೆ ಅಂತ ಅಂದ್ರೆ ನಮ್ಮ ಭಾರತ ದೇಶದ ಭಗತ್ ಸಿಂಗ್. ಒಂದ್ಸಲಿ ಜೋರಾದ ಚಪ್ಪಾಳೆ ಹಾಕೋಣ. ಇಂಥ ಮಹಾತ್ಮರು ಹುಟ್ಟಿದಂತಹ ನೆಲ ನಮ್ಮದು. ಆದ್ರೆ ಎಂಥ ದೇಶಭಕ್ತನ ತಾಯಿಗೂ ಕೂಡ ಆ ತಾಯಿಗೆ ಅವನ ಮಗುವಾಗಿರ್ತಾನೆ, ಕರುಳು ಬಳ್ಳಿಯಾಗಿರುತ್ತೆ. ತನ್ನ ತಾಯಿಯ ಕಣ್ಣೆದುರುಗಡೆ ಗಲ್ಲಿಗೇರುವಂತಹ ಸ್ಥಿತಿಯಲ್ಲಿ ಎಲ್ಲೋ ಒಂದು ಕಡೆ ತಾಯಿಯ ಕರುಳು ಹೋಗುತ್ತೆ. ಮಗನೇ ಭಗತ್ ಸಿಂಗ್, ನನ್ನನ್ನ ಬಿಟ್ಟು ಹೋಗ್ತಾ ಇದೆಯಲ್ಲಪ್ಪ ಅಂತ ಕರೆದಾಗ ಅಂತ ಸಮಯದಲ್ಲಿ ಭಗತ್ ಸಿಂಗ್ ಒಂದಿಗೆ ತಾಯಿ ಒಂದು ಮಾತನ್ನ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ನಾವು ಎಷ್ಟು ಹೆಮ್ಮೆಯಿಂದ ಹೇಳ್ಕೋಬೇಕು. ಅದಕ್ಕೆ ಹೇಳ್ತಾರೆ, ಮಗನೇ ಭಗತ್ ಸಿಂಗ್ ಎಂದು ತಾಯಿ ಕರಳು ಕೂಗಿದಾಗ, ನನ್ನ ತಾಯಿ ನೀನಲ್ಲ ತಾಯಿ ಜೈ ಭಾರತಾಂಬೆಯಿಂದ ಭಗತ್ ಸಿಂಗ್ ವೀರ ಮರಣ ಹೊಂದ. ಒಂದ್ಸತಿ ಜೋರಾದ ಚಪ್ಪಾಳೆ. ಒಂದೇ ಮಾತರಂ, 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 ಒಂದೇ ಮಾತರಂ. ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದ ಭಾರತೀಯರೇ ಕೇಳಿ, ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿದ ಭಾರತೀಯರೇ ಕೇಳಿ, ಸ್ವತಂತ್ರ ಭಾರತ ಭೂಮಿಯಿದು, ಭಾವೈಕ್ಯತೆಯ ತಾಣವಿದು, ಸ್ವತಂತ್ರ ಭಾರತ ಭೂಮಿಯಿದು, ಭಾವೈಕ್ಯತೆಯ ತಾಣವಿದು. ಅನ್ನದಾತರು ಶ್ರಮಜೀವಿಗಳು ಕಟ್ಟಿದಂತ ಸಿರಿ ಸ್ವರ್ಗವಿದು, ಅನ್ನದಾತರು ಶ್ರಮಜೀವಿಗಳು ಕಟ್ಟಿದಂತ ಸಿರಿ ಸ್ವರ್ಗವಿದು. ಒಂದೇ ಮಾತರಂ.
ಜಿಲ್ಲಾ ಸಶಸ್ತ್ರ ಕೂಡ ಡಿಆರ್ ವಿಭಾಗ ರಾಘವೇಂದ್ರ ಪಾಟೀಲ್ ರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ನೀಡಿದ ವಂದನೆ ನೀಡಿದಂತ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಆನೇಕಲ್ ಉಪವಿಭಾಗ ತಂಡ ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದಂತಹ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ದೊಡ್ಡಬಳ್ಳಾಪುರ ಉಪವಿಭಾಗ ತಂಡ, ತಂಡದ ನಾಯಕ ಸುನಿಲ್ ಕುಮಾರ್. ಸುನಿಲ್ ಕುಮಾರ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವವನ್ನು ಸಲ್ಲಿಸಿದ ತಂಡ ದೊಡ್ಡಬಳ್ಳಾಪುರ ವಿಭಾಗದ ಉಪವಿಭಾಗ ತಂಡ, ಅವರಿಗೆ ಧನ್ಯವಾದಗಳು. ಗ್ರಾಮಾಂತರ ಜಿಲ್ಲಾ ಮಹಿಳಾ ತಂಡ, ಮಹಿಳಾ ತಂಡದ ನಾಯಕಿ ವರಲಕ್ಷ್ಮಿ. ವರಲಕ್ಷ್ಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವಾನ್ವಿತ ಸಚಿವರಿಗೆ ಗೌರವವನ್ನು ಸಲ್ಲಿಸಿದಂತ ಮಹಿಳಾ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಹೊಸ ತಂಡದ ನಾಯಕ ನಾರಾಯಣ ಸ್ವಾಮಿ. ನಾರಾಯಣ ಸ್ವಾಮಿ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ನೆಲಮಂಗಲ ವಿಭಾಗ ವಿಭಾಗ ತಂಡ, ತಂಡ ನಾಯಕ ನಂಜಯ್ಯ. ನಂಜಯ್ಯನವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು. ಈಗ ನಮ್ಮ ಶಾಲಾ ತಂಡಗಳು. ಪ್ರಪ್ರಥಮವಾಗಿ ಎಂಇಎಂ ಕನ್ನಮಂಗಲ ಶಾಲೆಯ ತಂಡ, ಎನ್ಸಿಸಿ ತಂಡ, ತಂಡದ ನಾಯಕಿ ಅನನ್ಯ. ಅನನ್ಯ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಎನ್ಸಿಸಿ ತಂಡ ಗೌರವವನ್ನು ನೀಡಿದ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ, ಎನ್ಸಿಸಿ ತಂಡ, ತಂಡದ ನಾಯಕ ಲಿಖಿತ್ ಯಾದವ್. ಲಿಖಿತ್ ಯಾದವ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ಸರ್ಕಾರಿ ಮಾದರಿ ಹೆಣ್ಣು ಮಕ್ಕಳ ಪಾಠಶಾಲೆ ತಂಡ, ಭಾರತ ಸೇವಾದಳದ ತಂಡ, ಸೇವಾದಳದ ತಂಡದ ನಾಯಕಿ ಕಾವ್ಯ. ಕಾವ್ಯರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದಂತ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಜಿಎಚ್ಪಿಎಸ್ ಕೊರಚಪಾಳ್ಯ ಶಾಲೆಯ ಭಾರತ ಸೇವಾದಳ ತಂಡ, ತಂಡದ ನಾಯಕಿ ಯಾಸ್ಮಿನ್. ಯಾಸಿನ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಲ್ಲಿಸಿದ ತಂಡಕ್ಕೆ ಅಭಿನಂದನೆಗಳು. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ವಿವಿಕೆ ವಾಣಿ ವಿದ್ಯಾ ಕೇಂದ್ರ ಸ್ಕೌಟ್ ಅಂಡ್ ಗೈಡ್ ತಂಡ, ತಂಡದ ನಾಯಕ ಹನುಮಂತ. ಹನುಮಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವವನ್ನು ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದಾದ ನಂತರ ಗ್ರಾಮಾಂತರ ಪ್ರೌಢಶಾಲೆ ತಂಡ, ಸ್ಕೌಟ್ ಅಂಡ್ ಗೈಡ್ ತಂಡ, ತಂಡದ ನಾಯಕಿ ಶಾಂತ. ಶಾಂತರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಇದೀಗ ತಾನೇ ಗೌರವ ಸಲ್ಲಿಸಿದ ತಂಡ ಗ್ರಾಮಾಂತರ ಪ್ರೌಢಶಾಲೆಯ ಸ್ಕೌಟ್ ಅಂಡ್ ಗೈಡ್ ತಂಡ. ಇದನ್ನು ಹಿಂಬಾಲಿಸಿ ಬರ್ತಕ್ಕಂಥ ತಂಡ ಎಂಇಎಂ ಕನ್ನಮಂಗಲ ಹಿರಿಯ ಪ್ರಾಥಮಿಕ ಶಾಲಾ ತಂಡ, ತಂಡದ ನಾಯಕಿ ನಿಸರ್ಗ. ನಿಸರ್ಗರವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರು ಬರ್ತಕ್ಕಂಥ ಜ್ಞಾನದೀಪ ಅಕಾಡೆಮಿ ಶಾಲೆಯ ತಂಡ, ತಂಡದ ನಾಯಕ ತರುಣ್. ತರುಣ್ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಇದೀಗ ತಾನೇ ಗೌರವ ವಂದನೆ ಸಲ್ಲಿಸತಕ್ಕ ತಂಡ ಎಸ್ ಎಲ್ ಎಸ್ ಶಾಲೆಯ ತಂಡ. ಜೀವಿತ ಅವರ ಆಜ್ಞೆಯನ್ನು ಪರಿಪಾಲನೆ ಮಾಡಿ ಗೌರವ ಸಚಿವರಿಗೆ ವಂದನೆ ಸಲ್ಲಿಸಿದ ತಂಡಕ್ಕೆ ಧನ್ಯವಾದಗಳು. ಇದನ್ನು ಹಿಂಬಾಲಿಸಿ ಬರ್ತಾ ತಂಡ ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡ. ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡದ ನಾಯಕಿ ಆ, ಲೇಖಾ ಸ್ಫೂರ್ತಿ ಎಸ್ ಕೆ. ಲೇಖಾ ಸ್ಫೂರ್ತಿ ಎಸ್ ಕೆ ಇರುವ ತಂಡ ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ತೆರಳ್ತಾ ಇದೆ. ಅವರಿಗೆ ಅಭಿನಂದನೆಗಳು ಆಕ್ಸ್ಫರ್ಡ್ ಇಂಗ್ಲಿಷ್ ಶಾಲೆಯ ತಂಡಕ್ಕೆ. ಇದನ್ನು ಹಿಂಬಾಲಿಸಿ ಬರ್ತಾ ಇರ್ತಕ್ಕಂಥ ತಂಡ ಎಂ ವಿ ಎಂ ಪ್ರೌಢಶಾಲಾ ವಿಭಾಗ ತಂಡ. ಎಂ ವಿ ಎಂ ಪ್ರೌಢಶಾಲಾ ವಿಭಾಗ ತಂಡ ಇದೀಗ ತಾನೇ ಗೌರವವನ್ನು ಸಲ್ಲಿಸಿ ಮುಂದೆ ತೆರಳ್ತಾ ಇದೆ. ಅವರಿಗೆ ತಂಡದ ನಾಯಕಿ ಚೈತನ್ಯ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.